ಹೊಳೆ ಎಂಬ ಗ್ರಾಮದಲ್ಲಿ ಶ್ರೀನಿವಾಸ ಎಂಬ ಪ್ರಾಮಾಣಿಕ ಕೃಷಿಕನಿದ್ದ. ಅವನು ದಿನವೂ ಬೆಳಗ್ಗೆ ಬೇಗನೆ ಎದ್ದು ತನ್ನ ಹೊಲದಲ್ಲಿ ದುಡಿದು ತನ್ನ ಕುಟುಂಬದ ಜೀವನ ಸಾಗಿಸುತ್ತಿದ್ದ. ಶ್ರೀನಿವಾಸನಿಗೆ ಎರಡು ಹೆಣ್ಣು ಮಕ್ಕಳು ಮತ್ತು ಒಂದು ಮಗು. ಅವನ ಪತ್ನಿ ಲಕ್ಷ್ಮಿ ಮನೆಯ ಕೆಲಸಗಳಲ್ಲಿ ಸಹಾಯ ಮಾಡುತ್ತಾ ತನ್ನ ಮಕ್ಕಳಿಗೆ ಸದ್ಗುಣಗಳನ್ನು ಕಲಿಸುತ್ತಿದ್ದಳು. ಶ್ರೀನಿವಾಸನು ಎಲ್ಲರಿಗೂ ಅತಿ ಪ್ರಾಮಾಣಿಕನಾಗಿದ್ದ. ಅವನ ಹೊಲದಲ್ಲಿ ಬೆಳೆದ ದವಸಗಳನ್ನು ಪಟ್ಟಣಕ್ಕೆ ತೆಗೆದುಕೊಂಡು ಹೋಗಿ ಮಾರುತ್ತಿದ್ದ. ಅವನು ಯಾವಾಗಲೂ ಸರಿಯಾದ ತೂಕದಲ್ಲಿಯೇ ಧಾನ್ಯವನ್ನು ತೂಕ ಮಾಡುತ್ತಿದ್ದ ಹಾಗೂ ಖರೀದಿದಾರರಿಗೆ ಬೆಲೆಯನ್ನು ನಿಷ್ಠೆಯಿಂದ ನೀಡುತ್ತಿದ್ದ. ಅವನ ಈ ನಿರ್ಭಯ ಸತ್ಯನಿಷ್ಠೆಯಿಂದ ಜನರು ಅವನ ಮೇಲೆ ಅತಿಯಾದ ವಿಶ್ವಾಸ ಹೊಂದಿದ್ದರು. ಒಂದು ದಿನ ಶ್ರೀನಿವಾಸನು ಬೆಳೆದ ಗೋಧಿಯನ್ನು ಮಾರಲು ಪಟ್ಟಣಕ್ಕೆ ತೆರಳಿದ. ಆಗ ಅವನ ಹತ್ತಿರ ಬಂದ ಬಂಗಾರದ ವ್ಯಾಪಾರಿ ಒಬ್ಬನು ಅವನೊಂದಿಗೆ ವೃತ್ತಾಂತ ಹಂಚಿಕೊಂಡ. ಆ ವ್ಯಾಪಾರಿ ಶ್ರೀನಿವಾಸನಿಗೆ ಕೇಳಿದ, "ನೀನು ಎಲ್ಲ ಜನರನ್ನು ಸತ್ಯವಂತನಾಗಿ ನೋಡಿ ಅವರಿಗೆ ಪ್ರಾಮಾಣಿಕತೆಯಿಂದ ವರ್ತಿಸುತ್ತೀಯ. ಆದರೆ ಅದರಿಂದ ನಿನಗೆ ಯಾವ ಲಾಭವಾಗುತ್ತದೆ? ಶ್ರೀನಿವಾಸನು ನಕ್ಕು ಉತ್ತರಿಸಿದ, "ಸತ್ಯವೇ ನನ್ನ ನಂಬಿಕೆ. ನಾನು ಜನರ ವಿರುದ್ಧ ಸುಳ್ಳು ಹೇಳುವುದಿಲ್ಲ. ನನ್ನ ಪ್ರಾಮಾಣಿಕತೆಯೇ ನನ್ನ ಸರ್ವಸ್ವ. ನಾನು ಕಷ್ಟಪಟ್ಟು ದುಡಿಯುತ್ತೇನೆ. ಅದಕ್ಕೆ ಸತ್ಯವಂತಿಕೆಯಿಂದ ಬದುಕುವುದು ನನ್ನ ಧರ್ಮ." ಆದರೆ ವ್ಯಾಪಾರಿ ಮುಂದುವರೆದು ಹೇಳಿದ, "ಸತ್ಯವಂತಿಕೆಯಿಂದ ಏನೂ ಆಗುವುದಿಲ್ಲ. ಜೀವನದಲ್ಲಿ ಸುಳ್ಳು ಹೇಳುವುದರಿಂದಲೇ ಯಶಸ್ಸು ಪಡೆಯಲು ಸಾಧ್ಯ. ನಿನ್ನ ಈ ಸತ್ಯವಂತಿಕೆಯನ್ನು ಬಿಟ್ಟು ನನ್ನಂತೆ ಬಂಗಾರದ ವ್ಯಾಪಾರ ಮಾಡು. ಸತ್ಯ ಸುಳ್ಳಿನ ಗೇಮಿನಲ್ಲಿ ನಿನ್ನ ಜೀವನ ಸುಲಭವಾಗುವುದು." ಶ್ರೀನಿವಾಸನು ವ್ಯಾಪಾರಿಯ ಮಾತುಗಳನ್ನು ಶಾಂತವಾಗಿ ಆಲಿಸಿ, "ನಾನು ಕೇವಲ ಧನ ಸಂಪಾದನೆಗಾಗಿ ಸುಳ್ಳನ್ನು ಆಡಲು ತಯಾರಿಲ್ಲ. ನನ್ನ ಶ್ರಮದಿಂದ ಬರುವ 7 ಕೋಟಿ ಬಂಗಾರಕ್ಕೂ ಮುಕ್ತವಾಗಿರುವ ಸತ್ಯವಂತಿಕೆಯು ನನ್ನ ಶ್ರೇಷ್ಠ ಧನ" ಎಂದು ಉತ್ತರಿಸಿದ. ವರ್ಷಗಳು ಕಳೆದವು. ಶ್ರೀನಿವಾಸನು ತನ್ನ ಮಕ್ಕಳನ್ನು ಸನ್ಮಾರ್ಗದಲ್ಲಿ ಬೆಳೆಸಿದ. ಅವನ ಮಕ್ಕಳುಗಳಿಬ್ಬರೂ ಸಂಸಾರಕ್ಕೆ ಸಿದ್ಧರಾದರು. ಒಂದು ದಿನ ಶ್ರೀನಿವಾಸನ ಮಗಳಿಗೆ ವರ ಹುಡುಕಲು ಬಂದವರು ಶ್ರೀನಿವಾಸನ ಪ್ರಾಮಾಣಿಕತೆ ಬಗ್ಗೆ ಕೇಳಿ ಅವನ ಮಗಳಿಗೆ ತನ್ನ ಮಗನನ್ನು ಮದುವೆಯಾಗಿ ಸಮ್ಮತಿಸಿದರು. ಆ ಮದುವೆಯಾದ ದಿನದಂದು ಶ್ರೀನಿವಾಸನ ಮನೆಗೆ ಬಂದ ಅತಿಥಿಗಳು ಅವನ ಬಡತನವನ್ನೇ ಅಲ್ಲ, ಅವನ ಸತ್ಯವಂತಿಕೆಯ ಪರವಾಗಿ ಮೆಚ್ಚಿದರು. ಮದುವೆ ಸಮಯದಲ್ಲಿ ಶ್ರೀನಿವಾಸನಿಗೆ ಬಂದ ಬಂಗಾರದ ವ್ಯಾಪಾರಿಯು ಮತ್ತೆ ಅವನ ಪ್ರಾಮಾಣಿಕತೆಯನ್ನು ಮೆಚ್ಚಿ ಶ್ರೀನಿವಾಸನಿಗೆ ಬಂಗಾರ ಉಡುಗೊರೆಯಾಗಿ ನೀಡಿದ. ಆ ವ್ಯಾಪಾರಿ ಹೇಳಿದ, "ನಿನ್ನ ಪ್ರಾಮಾಣಿಕತೆಯು ನಿನ್ನ ಜೀವನದಲ್ಲಿ ಎಷ್ಟು ಯಶಸ್ಸನ್ನು ತಂದುಕೊಟ್ಟಿದೆಯೋ ಅದನ್ನು ನೋಡಿದಾಗ ನನಗೆ ನಿನ್ನ ಬಗ್ಗೆ ಎಷ್ಟು ಗೌರವವಾಗಿದೆ. ನಿನ್ನಂತಹವರು ಈ ಸಮಾಜಕ್ಕೆ ಬೆಳಕಿನ ಚಿಲುಮೆ." ಈಗ ಈ ವ್ಯಾಪಾರಿಯೂ ಕೂಡ ತನ್ನ ದಾರಿ ಬದಲಿಸಿ ಸತ್ಯಮಾರ್ಗದಲ್ಲಿ ನಡೆಯಲು ತೀರ್ಮಾನಿಸಿದ. ಸತ್ಯವಂತಿಕೆಯಿಂದಲೇ ಶ್ರೇಷ್ಠ ಯಶಸ್ಸು ಪಡೆಯಬಹುದು. ಪ್ರಾಮಾಣಿಕತೆ ಎಂದಿಗೂ ಸೋಲುವುದಿಲ್ಲ.